Hi friends, good morning, welcome to my channel Lakshmi Kannada vlogs.
car ಆಡ್ತಿರ್ತಾರೆ car.
ನೋಡಿರಿ, ನಾನೀಗ ಲಾಗ್ನ ಸ್ಟಾರ್ಟ್ ಮಾಡೀನಿ. ಈಗ ಮುಂದೆ ಏನೇನು ಕೆಲಸ ಮಾಡಬೇಕು, ಇನ್ನೂ ನಾಷ್ಟ ಮಾಡಿಲ್ಲ ಫ್ರೆಂಡ್ಸ್, ನಾಷ್ಟ ಮಾಡಬೇಕು. ಈಗ ತಯಾರು ಮಾಡತ್ತೀನಿ. ಇವತ್ತಿನ ನಾಷ್ಟ ಸ್ಪೆಷಲ್ ಪಡ್ ಮಾಡೀನಿ, ಬರ್ರಿ ನೋಡ್ಕೊಂಬರೋಣ ಹೆಂಗೈತಿ ಅಂತ ಮಾಡತ್ತೀನಿ, ತೋರಿಸ್ತೀನಿ ನೋಡಿರಿ. ಇವತ್ತಿನ ನಾಷ್ಟ ನಾಷ್ಟ ಪಡ್ ಮಾಡತ್ತೀನಿ. ಇಲ್ಲಿ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ ನೋಡಿರಿ, ಮಸ್ತ್ ಆಗುತ್ತೆ. ಉಳ್ಳಾಗಡ್ಡಿ ಹಾಕೋರಿ, ಉಳ್ಳಾಗಡ್ಡಿ ಮತ್ತು ಒಂದಿಷ್ಟು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಮತ್ತು ಜೀರಿಗೆ ಸಾಸ್ವೆ ಹಾಕಿ ಒಗ್ಗರಣೆ ಕೊಟ್ಟು ಆ ಪಡ್ಡಿನ ಹಿಟ್ಟಿಗೆ ಹಾಕೋಬೇಕ್ರಿ. ಮಸ್ತ್ ಆಗ್ತಾವೆ ಪಡ್ಡು. ತೋರಿಸ್ತೀನಿ ಬರ್ರಿ ಹೆಂಗೆ ಆಗ್ತಾವೆ ಅಂತ ನಿಮಗೀಗ. ನೋಡಿರಿ, ಇಲ್ಲಿ ಚಟ್ನಿನೂ ರೆಡಿ ಐತಿ ಆಗಲೇ, ಇಲ್ಲಿ ಹಾಕ್ಬೇಕಂತ ಇಟ್ಟೀನಿ. ರೆಡಿ ಆಗುಂತಾವು. ಇಲ್ಲಿ ನಾಷ್ಟ ಚಲೋ ಆಗೈತಿ ಯಾರೇ ಎಲ್ಲಾರ್ದು. ಮಸ್ತ್ ಆಗ್ಯಾವ್ರಿ ಪಡ್ಡು, ಸೂಪರ್ ಆಗ್ಯಾವು.
ತಿಂದೆ ಟೇಸ್ಟ್ ನೋಡಿ ನೋಡಿ.
ಹಾಂ, ಮತ್ತೆ ನಾನು ಟೇಸ್ಟ್ ನೋಡೇನಿ, ಟೇಸ್ಟ್ ನೋಡೇ ಹೇಳಾತೀನಿ ಅವ್ರಿಗೆ. ಹ್ಞೂ, ಹಂಗೆ ಹೆಂಗೆ ಹೇಳಿ ನಾನು ಟೇಸ್ಟ್ ನೋಡಿ ಹೇಳಾತೀನಿ, ಮಸ್ತ್ ಆಗ್ಯಾವ.
ಪುನೀತ ತಿಂತಾನ ಹಾಂ,
ಪುನೀತ ಹಾಂ ತಿನ್ನತ್ತಾನ, ಅವನು ಬರ್ತಾನ. ಅದಕ್ಕೆ ಇಬ್ರಿಗೆ ಇದ್ರ ಹಾಕೋ ಅಂತಂದು ಹಾಕಾತೀನಿ.
ಹೌದು ಹೌದು, ಆಯ್ತಾ.
ಗುಡಿಗೆ ಹೋಗ್ಬಂದ್ರ ಏನು ಮಾಡ್ಯಾರ?
ಮೂರು ಹಾಂ, ಈಗ ಪೂಜೆ ಇಲ್ಲಾಗೇನ ಊಟ ಒಂದು ಒಂದೂರ ಇಪ್ಪತ್ತು ಕೇಳಿಲ್ಲ, ಒಂದೂರ ಇಪ್ಪತ್ತು ಮಂದಿ ಮಾಲಾಧಾರಿಗಳು ಉಪ್ಪಿಟ್ಟು ತಿನ್ನೋ ಕೂತ್ ಕೂತಾವ.
ಪೂಜೆ ಅದು ಮಾಡ್ಯಾರ? ಹಾಂ, ಕೂಡಲ ಸಂಗಮಕ್ಕೆ ಹೋಗ್ಯಾರ. ಹಾಂ, ಹೌದಾ?
ಉಪ್ಪಿಟ್ಟು ಉಪ್ಪಿಟ್ಟು ತಿನ್ನತ್ತಾರ.
ಹಾಂ
ಹ್ಞೂ, ಎಷ್ಟು ಉಪ್ಪಿಟ್ಟು ಹೊಡ್ಯಾಕತ್ತಾರ.
ಹಾಂ, ಹೌದಾ?
ಯಾರು ಹೋಗೋರು ಹೋಗ್ಯಾರ, ಕಡೆ ಇವ್ರು ಮಾತ್ರ ಉಪ್ಪಿಟ್ಟು ತಿನ್ ಕೂತ್ ಕೂತಾರೆ ಇಲ್ಲೇ.
ಹಾಂ, ಕೂಡಲ ಸಂಗಮಕ್ಕೆ ಹೋಗ್ಯಾರ ನೀವು ಎಲ್ಲರೂ.
ಹಿರಿಯರು ಓಡೇನವ್ರು ಒಂದಿಷ್ಟು ಮಂದಿ ರಾಮಸ್ವಾಮಿ ಯಾರು ಹೋಗ್ಯಾರ.
ಈಗ ಹೋಗಿ ಈಗ ಹೋದ್ರ ದರ್ಶನ ಚಲೋ ಆಗತ್ತೆ ನೋಡು, ಹೌದಿಲ್ಲ?
ಹೋಗಿ ಬಂದು ಆರಾಮ ಮಂದಿ ಇದ್ದಿಲ್ಲ ಭಾಳ ಸುಮ್ಮ ಅಟೆ ಗಳಿಗೆ ಗಂಡ ಐತಿ ಅವರು ಹಂಗೆ ಬಂದು ಓಡ್ಯಾನ ಒಂದಿಷ್ಟು ಮಂದಿ ಬಂದು ನಮಸ್ಕಾರ.
ಆರಾಮಿತ್ತಿಲ್ಲ? ಅದ ಈಗ ಹೋದ್ರ ಮಸ್ತ್ ಆಗುತ್ತೆ. ಹಾಂ,
ನಮಗೂ ಆರಾಮ್ ದರ್ಶನ ಸಿಕ್ತು. ಆರಾಮ್ ದರ್ಶನ ಮಾಡಿ ಎಲ್ಲ ದೇವ್ರಿಗೆ ನಮಸ್ಕಾರ ಮಾಡಿ ಕುಂತು
ಚಲೋ ಅಲ್ಲ? ಹ್ಞೂ, ಬಾ ಪುನೀತಾ,
ಬರ್ರಿ.
ಪಟ್ ಪಟ್ ಬಾ, ಇಲ್ಲೇ ಹಾಕಿ ನೋಡು. ಕಮ್ಮಿಯ
ಹಾಂ, ಸಾಕು, ನಾಲ್ಕು ಸಾಕು.
ನೋಡ, ಎಷ್ಟು ಹಾಕ್ಲಿ? ಇನ್ನೊಂದು ಹಾಕ, ಬಿಸಿ ಬಿಸಿ ಚಲೋ ಆಗ್ಯಾವ ನೋಡು.
ಸಾಕು ಸಾಕು, ಚಟ್ನಿ ಹಾಕಿ ಸ್ವಲ್ಪ.
ನಾನು ನಾಷ್ಟ ಮಾಡ್ಬಿಡ್ತೀನಿ. ಚಟ್ನಿ ಹಾಕ್ಲಿ? ಹೆಂಗಾಗ್ಯಾವ ಪಡ್ಡು?
ಮಸ್ತ್ ಆಗ್ಯಾವ.
ಮಸ್ತಾಗ್ಯಾವ. ನೀನು ಗುಡಿಗೆ ಹೋಗ್ಬಾ, ಈಗ ಖಾಲಿ ಇರ್ತೈತಿ ನೋಡು.
ಹಾಂ,
ಅಯ್ಯಪ್ಪನ ಇದು ದರ್ಶನ ಚಲೋ ಆಗತ್ತೆ, ಹೌದಿಲ್ಲ?
ಓಕೆ,
ನೋಡು, ಸಾಕನ ಚಟ್ನಿ?
ಸಾಕು.
ಸಾಕ ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಅಯ್ಯಪ್ಪ ಸ್ವಾಮಿ, ನಮ್ಮ ಕಾಲೋನಿ ಒಳಗೆ ಅಯ್ಯಪ್ಪ ಸ್ವಾಮಿ ಐತ್ರಿ. ಇವತ್ತು ಅಯ್ಯಪ್ಪ ಸ್ವಾಮಿ ಗುಡಿದು ಜಾತ್ರೆ ಐತಿ ನಮ್ಮ ಕಡೆ. ಮಸ್ತ್ ಮಾಡ್ತಾರೆ ರೀ, ಸೂಪರ್ ಮಾಡ್ತಾರೆ. ಯಾರು ವಿಜಯಪುರದವ್ರು ಇದ್ರೆ ಬರ್ರಿ, ಬಂದು ಆ ಅಯ್ಯಪ್ಪನ ದರ್ಶನ ತೊಗೊಂಡು ಹೋಗ್ರಿ ಅಂತ ಹೇಳ್ತೀನಿ ನಾನು ನಿಮಗೆ.
ಇಲ್ಲೇ ಇದೆ ಅಯ್ಯಪ್ಪ ಸ್ವಾಮಿ ನಗರ್ ಕಾಲೋನಿ ಅಂತ ಹೇಳಿದ್ರೆ ಬರ್ತಾರೆ. ಇವತ್ತು ಎಲ್ಲ ಅಯ್ಯಪ್ಪ ಸ್ವಾಮಿ ಗುಡಿ ಭಾಳ ಮಸ್ತ್ ಕಟ್ಟಾರ್ರಿ ನಮ್ಮ ಕಡೆ, ಭಾರಿ ಸೂಪರ್ ಆಗೈತಿ. ಆ ಅಯ್ಯಪ್ಪನ ದರ್ಶನ ತಗೊಂಡು ಹೋಗ್ರಿ ಬಂದು, ಯಾರು ಬಿಜಾಪುರದವ್ರು ಇದ್ದರೆ. ಹಂಗೆ ನೋಡ್ರಿ, ನಾನು ಇನ್ನೂ ಒಂದು ವಿಷಯ ಹೇಳೋದು ಮರ್ತ್ಯಾ. ಇವತ್ತು ಮಹಾಪ್ರಸಾದ ಇರ್ತೈತ್ರಿ ನಮ್ಮ ಕಡೆ, ಪ್ರಸಾದನೇ ಇರ್ತೈತಿ. ಎಲ್ಲರೂ ಬರ್ರಿ ಬಂದು. ಇವತ್ತು ಇದು ಮೂರು ದಿನ ಜಾತ್ರೆ ನಡಿತೈತ್ರಿ. ನಿನ್ನೆ ಇತ್ತು, ಮೊನ್ನೆ ಇತ್ತು, ಇವತ್ತು ಲಾಸ್ಟ್. ಬರ್ರಿ ಎಲ್ಲರೂ. ದೊಡ್ಡ ಪ್ರಸಾದ, ಮಹಾಪ್ರಸಾದ ಮತ್ತು ಸಂಜೆ ನೈಟು ಇರ್ತೈತಿ, ಮತ್ತು ಈಗ ಬೆಳಗ್ಗೆನೂ ಇರ್ತೈತಿ ರೀ. ಬೆಳಗ್ಗೆ ಅಂದ್ರೆ ಮಧ್ಯಾಹ್ನ ಎರಡೂವರೆಲಿಂದ ಸ್ಟಾರ್ಟ್ ಆಗುತ್ತೆ. ಬಂದು ದರ್ಶನ ತಗೊಂಡು ಪ್ರಸಾದ ತಗೊಂಡು ಹೋಗ್ರಿ. ಯಾಕಂದ್ರೆ ಎಲ್ಲ ಕಡೆನೂ ಅನೌನ್ಸ್ ಮಾಡ್ಕೊತ ಹೋಗ್ಯಾರ ಇಡೀ ಬಿಜಾಪುರ ತುಂಬ. ಅದಕ್ಕೆ ನಾನು ನಿಮ್ಗೆ ಹೇಳತ್ತೀನಿ. ಆದ್ರೆ ಇವತ್ತು ಎಲ್ಲರಿಗೂ ಪ್ರಸಾದ, ಮಹಾಪ್ರಸಾದ ಇವತ್ತು ಅಯ್ಯಪ್ಪ ಸ್ವಾಮಿ ಗುಡಿಯಾಗ. ಅದಕ್ಕೆ ಹೇಳತ್ತೀನಿ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅವ್ರಿಗೆ.
ಆಯ್ತು, ಈಗ ನಿಮ್ಮ ಬಂದ್ರೆ ಕರ್ಕೊಂಡು ಹೋಗಿ, ನಿಮ್ಮ ಮಮ್ಮಿ ಬಂದ್ರೆ ಕರ್ಕೊಂಡು ಹೋಗ್ಬೇಕು. ಹೋಗಿ ಪ್ರಸಾದ ಮಾಡ್ಕೊಂಡು ನಮಸ್ಕಾರ ಮಾಡಿ ಬಂದ್ಬಿಡು.
ಹಾಂ, ಅಲ್ಲೇ ಕರ್ಕೊಂಡು ಹೋಗ್ತೀನಿ ಅವ್ರಿಗೆ. ನಮ್ಮ ಅವ್ರಿಗೆ ಬಂದ್ರೆ ಅಲ್ಲೇ ಕರ್ಕೊಂಡು ಹೋಗ್ಬಿಡ್ತೀನಿ.
ಕರ್ಕೊಂಡೋಗಿ ಹೌದಾ?
ಹ್ಞೂ
ನಿಮ್ಮ ಯಾರು ಬರ್ತಾರೆ ಒಂದ್ಸಲ ಕರ್ಕೊಂಡೋಗಿ
ಯಾರು ಬರಲ್ಲ, ನಮ್ಮವ್ರು ಒಬ್ರು ಬರ್ತಿರ್ಬೇಕು.
ನಮಸ್ಕಾರ ಮಾಡ್ಕೊಂಡು ಬರ್ರಿ.
ಏನು ಫೋನ್ ಮಾಡಿದ್ರೆ?
ನಾ ಮಾಡಿದ್ದೆ, ಸುಮ್ಮ ಕೇಳಿದೆ.
ಹಾಂ ಹಾಂ ಹಾಂ, ಹೌದಾ?
ನಾಳೆ ನಾಳೆ ಬರ್ತೀನಿ ಅಂತ ನಾನು. ಯಾರ್ಯಾರಮ್ಮ ಯಾರ್ಯಾರು ತಲೆ ಯಾರ್ಯಾರು ಅಂತ ಕೇಳಿಲ್ಲ.
ಹ್ಞೂ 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 ಮತ್ತು ಇವತ್ತೇನು ಹಚ್ಚಿಲ್ಲ?
ನಾನು ಪವನ್ ಬರ್ತೀನಿ, ಪವನ್ ಕರ್ಕೊಂಡು ಬರ್ತೀನಿ. ಯಾಕೆ ಇಲ್ಲ ಅದಕ್ಕೆ ಸ್ವಲ್ಪ
ಹ್ಞೂ ಹ್ಞೂ
ನೀನು ಮಾತಾಡ್ಬೇಕು, ನೀನು ಬಾರ ಒಂದು ಕಾಚಿ.
ಇವತ್ತು ನಾನು ಹಚ್ಚಿಲ್ಲ, ಇನ್ನೂ ಯಾರಿಗೆ ಹಚ್ಚಿಲ್ಲ. ನೋಡಿರಿ, ನಾನು ಟಿಫಿನ್ ಮಾಡತ್ತೀನಿ. ಎಲ್ಲರದು ಆಯಿತು. ಈಗ ನಾನು ಹಚ್ಕೊಂಡು ಮಾಡಿರಾತಂತಂದು ಪ್ಲೇಟ್ನ ಹಾಕ್ಕೊಂಡೇನಿ ರೀ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ಬಿಸಿ ಬಿಸಿ ಪಡ್ಡು ಮತ್ತು ಚಟ್ನಿ. ಮತ್ತು ನಾನು ನಿಮಗೆ ಆಮೇಲೆ ಸಿಗ್ತೇನೆ ರೀ. ಎಲ್ಲ ಎಲ್ಲದವು ಖಾರ?
ಇಟ್ಟಲ್ಲ ನೋಡು.
ಹೌದು ನೋಡಿರಿ, ನಮ್ಮ ವಾರ ಊರ್ಲಿಂದ ಬಂದಾರ, ಆಗಲ್ ಬಂದಾರ. ಇಲ್ಲಿ ಜಾತ್ರೆ ಇತ್ತು, ಅದಕ್ಕೆ ಹೋಗಕ್ಕೆ ರೆಡಿ ಆಗೇವಿ. ಅವ್ರು ಏನೇನು ಊರ್ಲಿಂದ ತಂದಾರ ತೋರಿಸ್ತೀನಿ ಬರ್ರಿ ನಿಮಗೆ. ಖಾರ ಇದ್ರಾಗ ಐತನ?
ಅರಿವು ಹಚ್ಚಿದೇನೆ.
ಹಂಗೆ ತೋರ್ಸಕ್ಕಂತಡಿ. ಹಾಂ, ಇಲ್ಲ ಐತೆ ನೋಡಿ. ನೋಡ್ರಿ, ಖಾರ ತಂದಾರ, ಸೇವು, ಆಮ್ಯಾಗ ಇಲ್ಲಿ ಬುಂದೆ ತಂದಾರ ಒಂದಿಷ್ಟು, ಮತ್ತು ಇಲ್ಲಿ ಬ್ರೆಡ್ ತೊಗೊಂಬಂದಾರ. ಹ್ಞೂ, ಬ್ರೆಡ್ ತಂದಾರ ನೋಡ್ರಿ, ಇಷ್ಟೆಲ್ಲ ತಂದಾರ. ಮತ್ತು ಇಲ್ಲಿ ಬಾರೆಹಣ್ಣು, ಬಾರೆಹಣ್ಣು ಇಲ್ಲದ ನೋಡ್ರಿ. ಹ್ಞೂ, ಬಾರೆಹಣ್ಣು ತಂದಾರ ನೋಡ್ರಿ. ಹ್ಞೂ, ಮತ್ತು ಕಡ್ಲೆಬ್ಯಾಳೆ, ಹಾಂ ಕಡ್ಲೆಬ್ಯಾಳೆ ತಂದಾರ್ರಿ. ಮತ್ತು ಅವು ಸುಲ್ಗಾಯಿ ಅಂತಾರೆ ಚಕ್, ನಮ್ಮ ಕಡೆ ಇಲ್ಲಿ ಸುಲ್ಗಾಯಿ ಅಂತಾರೆ.
ಕಡ್ಲಿಕಾಯಿ.
ಹಾಂ, ಏನಂತಾರಲ್ಲ, ಕಡ್ಲಿ ಗಿಡ. ನಾವು ಕಡ್ಲಿ ಗಿಡ ಅಂತೀವಿ.
ಕಡಲೆ ಗಿಡ.
ಇಲ್ಲಿ ಬಾಯ್.
ಕಡ್ಲೆ ಗಿಡ ನೋಡ್ರಿ.
ಮತ್ತಿಲ್ಲೇ ನಮ್ಗೆ ಒಂದು ಸ್ವಲ್ಪ ಆತು.
ಆತನ ಅರಿವಿ.
ಇಲ್ಲೇ ಅರಿಬಿ ತೆಗೆದು ತೋರಿಸ ನೋಡೋಣ. ಇಷ್ಟೆಲ್ಲ ತಂದಾರ ನೋಡ್ರಪ್ಪ. ಇಲ್ಲೇ ಅರ್ಬಿ ತೊಗೊಂಬಂದಾರ ನೋಡ್ರಿ ನಮಗೆ. ಯಾಕಂದ್ರೆ ಮೊನ್ನೆ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಆರಾಮಿದ್ದಿಲ್ಲ ರೀ, ಅವ್ರು ಆಕ್ಸಿಡೆಂಟ್ ಆಗಿತ್ತು. ಇದು ವಿಡಿಯೋ ಮಾಡೋಕ್ಕಿಂತ ಮೊದ್ಲು ಹೀಗಾಗಿ ಅವ್ರು ದವಾಖಾನೆಗಿದ್ದರು, ಅದಕ್ಕೆ ಬಟ್ಟೆ ತರಬೇಕಲ್ಲ, ಹೀಗಾಗಿ ಬಟ್ಟೆ ತಂದಾರ್ರಿ. ಇವು ಪ್ಯಾಂಟ್ ಶರ್ಟ್ ರೀ. ಇದು ನೋಡ್ರಿ ಸೀರೆ ಐತ್ರಿ, ಇದು ಈ ಥರ ಸೀರೆ ಐತ್ರಿ ಇದು. ಇಷ್ಟು. ಹ್ಞೂ ಆಯಿತಾ, ಇಟ್ಟು ಬಿಡ್ರಿ. ಇಷ್ಟೆಲ್ಲ ತಂದಾರ ನೋಡ್ರಿ.
ಇಡ್ಲೆ?
ಹಾಂ, ಇಡು, ಇಟ್ಬಿಡ್ರಿ ಆತು.
ವಿಡಿಯೋ ಮಾಡ್ದೇನ?
ಹ್ಞೂ ಹೋಗೋಣ ಊಟಕ್ಕೆ.
ಹ್ಞೂ, ಹಾಂ, ಇನ್ನೂ ಮುಗ್ದಿಲ್ಲ ನಾಳೆ.
ನೋಡ್ರಿ ಇಲ್ಲೇ ಅಯ್ಯಪ್ಪ ಸ್ವಾಮಿ ಗುಡಿ ಜಾತ್ರೆ ಐತಿ, ಹೋಗ್ಬೇಕಂತಂದು ನಾವು ಸೀರೆ ಉಟ್ಕೊಂಡು ನಿಂತೀವಿ ರೆಡಿಯಾಗಿ. ಅಲ್ಲೇ ಪ್ರಸಾದ ಇರ್ತೈತಿ, ಹಿಂಗಾಗಿ ಹೊಂತೀವಿ ನೋಡ್ರಿ ಅಲ್ಲೇ ಪ್ರಸಾದಕ್ಕೆ. ನಾನು ಅವರು ಕೂಡ ಹೊಂಟೇವ್ರಿ. ನಡಿ ಹೋಗೋಣ, ಮತ್ತೆ ಲೇಟ್ ಆಗತ್ತೆ, ಮೂರು ಗಂಟೆ ಆದ ಟೈಮ್ ಈಗ.
ತಗೋ.
ಹಾಂ, ಅದ್ರಾಗ ಇಟ್ಬಿಡ್ಲೆ ವಾಪಸ್.
ಆಯ್ತಾಯ್ತು.
ನೋಡ್ರಿ ಇಲ್ಲೇ ಜಾತ್ರೆ ಐತಿ ಹೇಳಿದ್ನಲ್ಲ, ಹೀಗಾಗಿ ಇಲ್ಲಿ ಜಾತ್ರೆ ಹೊಂಟೇವಿ ನೋಡ್ರಿ.
ಹಾಂ,
ನಾನು ಈ ಥರ ಸೀರೆನ ಇಟ್ಕೊಂಡು ಸ್ವಲ್ಪ ಸಿಂಪಲ್ ಇಲ್ಲೇ ಐತಲ್ಲ ಮನೆ ಕಡೆ, ಅದಕ್ಕೆ ಹಿಂಗೆ ಸಿಂಪಲ್ ಇಡ್ತೀನಿ ಸಾರಿ. ನಿಮ್ದಾಗೈತೆ ಆ ಪ್ರಸಾದ? ಬರ್ರಿ ಅಂದ್ರೆ ಒಲೆ ಹಾಕ್ತಿರಲ್ಲ ಏನು ಆಯ್ತಾ?
ಆಗೈತೆ ಆಗೈತೆ.
ನೋಡ್ರಿಪ್ಪ ಇಲ್ಲಿ ನಮ್ದು ಅಯ್ಯಪ್ಪ ಸ್ವಾಮಿ ಗುಡಿ ಜಾತ್ರೆ ಒಳಗೆ ನೋಡ್ರಿ ಉಂಗುರ ಇಲ್ಲೆಲ್ಲ ಬಂದಾವ.
Hello, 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 check.
ಕಿವ್ಯಾನು ಅದ ಹಚ್ಚತ್ತಾರ ನೋಡಿ ಇಲ್ಲಿ.
Hello, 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 check. Hello, hello, check.
ನೋಡಿ ಇವೆಲ್ಲ ಹೆಂಗ್ ಪುಗ್ಗ
Hello.
ನೋಡ್ರಿ. ಅಯ್ಯಪ್ಪ ಸ್ವಾಮಿಯ ಹದಿನೆಂಟು ಮೆಟ್ಟಲು ಇವು.
ನೀ ದೀಪ ಹಚ್ಚಿಲ್ಲ ಇವತ್ತೇನ?
ಈಗಿನ ಮ್ಯಾಗ ಇದು ಪೂಜೆ ಇದೆಲ್ಲ. ಹಾ ಪೂಜೆ ಸಾಯಿಬಾಬಾ.
ಹ್ಮ್ ಆರಾಮ್ ನೋಡಿ, ನೀವು ಆರಾಮ?
ಆರಾಮ್ರಿ? ಹಾ ಆರಾಮ್ ನೋಡ್ರಿ. ಈಗ ಬಂದ್ರಿ?
ಈಗ ಬಂದೇವ್ರಿ. ನಿಮ್ ಪ್ರಸಾದ ಐತ್ರಿ?
ಇನ್ನ ಇಲ್ರಿ, ನಾವು ಈಗ ಪ್ರಸಾದ ಮಾಡಾತ್ರಿ ನೋಡ್ರಿ.
ಈಗ ಬಂದಿರಿ.
ನೋಡ್ರಿ ಇದು ಕಡತ್ತ ಸ್ವಾಮಿ ನೋಡ್ರಿ, ಸ್ವಾಮಿ ಅಯ್ಯಪ್ಪನ ಮೂರ್ತಿ ಐತಿ ಇಲ್ಲಿ ನೋಡ್ರಿ. ಸ್ವಾಮಿ ಅಯ್ಯಪ್ಪ ನಾಗಪ್ಪದ ಎಷ್ಟ್ ಚಂದ ತೆಗ್ದಾರ ಇಲ್ಲಿ, ಮಸ್ತ್ ಮಾಡ್ಯಾರ ನಾಗಪ್ಪನ ಇಲ್ಲಿ.
ಇಲ್ಲಿ ನೋಡ್ರಿ ಪ್ರಸಾದ ಐತೆ, ಅಯ್ಯಪ್ಪ ಸ್ವಾಮಿ ಗುಡಿ ಪ್ರಸಾದ ಇಲ್ಲೇ ಇಟ್ಟಿರ್ತಾರ ನೋಡ್ರಿ. ನಾವು ಹೋಗ್ತೀವಿ ಈಗ ಅಯ್ಯಪ್ಪ ಸ್ವಾಮಿ ಗುಡಿ ಪ್ರಸಾದ ಮಾಡ್ಕೊಂಡು ಬರ್ತೀವಿ. ಚಪ್ಪಲ್ ಇಲ್ಲೇ ಬಿಡು, ಇಲ್ಲೇ ಬಿಡೋಣ. ಪ್ರಸಾದ ನೋಡು, ಇದು ಗೋಧಿ ಹುಗ್ಗಿ ಪ್ರಸಾದ ಐತಿ ನಮ್ದು ರೀ. ಏನಾತು? ಇನ್ನೂ ಸ್ವಲ್ಪ ಹಾಕೊಂಬರ್ತ. ಹೌದನಾ? ದೇವಸ್ಥಾನ ಇದು ಬಾಗ್ಲ ಹಾಕ್ಯಾರ, ಇಲ್ಲ ರೆಡಿ ಮಾಡತ್ತಾರ ಒಳಗೆ. ಹಿಂಗಾಗಿ ಬಲ್ ಬಾಗ್ಲ ಹಾಕ್ಬಿಟ್ರ ನೋಡ್ರಿ ಅಯ್ಯಪ್ಪ ಸ್ವಾಮಿದು. ಹಾಂ, ಅದ್ರ ಹಾಕ್ಬಿಡು ನೋಡ್ರಿ ಮ್ಯಾಗ ಗುಡಿ. ಹಾಂ, ಅದ್ರಾಗ ಹಾಕ್ ನೋಡ್ರಿ. ಬಾಗ್ಲ ಹಾಕ್ಯಾರ, ಎಲ್ಲ ರೆಡಿ ಮಾಡತ್ತಾರ ಅಯ್ಯಪ್ಪಗ. ಗಣೇಶ ಗಣಪತಿ ಗುಡಿ ಇದು. ಇಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನ ಐತೆ ನೋಡ್ರಿ, ಲಕ್ಷ್ಮೀನಾರಾಯಣ ಗುಡಿ ಇದು. ಎಲ್ಲ ಇಲ್ಲೇ ಗುಡಿ ಮೇಲೆ ಇದಾವ ನೋಡ್ರಿ. ರೌಂಡ್ ಹಾಕೊಂತೇನೆ. ಅಯ್ಯಪ್ಪ ಸ್ವಾಮಿ ಗುಡಿ ಇನ್ನೂ ಬಾಗ್ಲ ತೆರೆದಿಲ್ರಿ, ಅಲ್ಲೇ ಆಭರಣ ಹಾಕ್ಬೇಕಂತ ಹಿಂಗಾಗಿ ಬಾಗ್ಲ ಬಂದ್ ಮಾಡ್ಯಾರ. ರೆಡಿ ಎಲ್ಲ ರೆಡಿ ಮಾಡತ್ತಾರ ನೋಡ್ರಿ. ಇಲ್ಲಿ ದುರ್ಗಾ ಪರಮೇಶ್ವರಿ ಗುಡಿ ಇದು ನೋಡಿ. ಇದು ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ಬರ್ದೇ ಇಲ್ಲ ಇಲ್ಲಿ ಮ್ಯಾಗಲ್ಲ, ಅದಕ್ಕೆಲ್ಲ ಬರ್ದಾರ. ನಾವು ಮಧ್ಯಾಹ್ನ ಹೋ ಗುಡಿಗೆ ಹೋಗಿದ್ವಲ್ಲ, ಗುಡಿಗೆ ಹೋಗಿ ಬಂದೀವಿ ರೀ. ಗುಡಿಗೆ ಹೋಗಿ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಈಗ ಸಿಗಾಕೊಂತೀನಿ ನೋಡ್ರಿ ನಾನು ನಿಮ್ಗೆ. ಈಗ ಊಟ ಅದು ನಮ್ಮದು ಊಟ ಆಗೈತೆ ರೀ. ನೈಟ್ ಒಂಬತ್ತಲ ನಾನು ನಿಮಗೆ ಈಗ ಸಿಗಾಕೊಂತೀನಿ. ಊಟದ ಆಗೈತೆ ನೋಡ್ರಿ ನಮ್ಮದು. ನಿಮ್ಮದು ಆ ಊಟ ಆಯ್ತು ಅನ್ಕೋತೀನಿ ರೀ. ಇವತ್ತಿನ ವ್ಲಾಗ್ ನನಗೆ ಇಲ್ಲೇ ಮುಗಿಸ್ತೀನಿ ರೀ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ಮತ್ತು ನನ್ನ ವೀಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಓಕೆ ಫ್ರೆಂಡ್ಸ್, ಗುಡ್ ನೈಟ್ ಎಲ್ಲರಿಗೂ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.